ಮಾಳ ಮುಕ್ತ ಪಾಳಾಂಚಿ ಜಯ ದೇವ್ ಜಯ ದೇವ್. Ganapati Bappa Mangalamurti.
Hello hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದೀರಿ, ಸೇಫ್ ಆಗದೀರಿ ಅನ್ಕೋತೇನಿ. ನಾನು ಆರಾಮದೇನಿ, ಮಸ್ತ್ ಅದೇನಿ. ಸೊ ಇಷ್ಟು ಗ್ರ್ಯಾಂಡ್ ಆಗಿ ರೆಡಿ ಆಗೇನಂದ್ರ ಗೊತ್ತಿರ್ತೈತಿ, ಇವತ್ತು ಗಣಪತಿ ಹಬ್ಬ. ಇಲ್ಲೇ ಗಣಪತಿ ಹಬ್ಬ ಅಂತ ಸೆಲೆಬ್ರೇಟ್ ಮಾಡಾತೇವಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರ ಆರೋಗ್ಯ, ಆಯುಷ್, ಐಶ್ವರ್ಯ ಎಲ್ಲ ಕೊಟ್ಟು ಎಲ್ಲರಿಗೂ ಆರಾಮಿರ್ಲಿ ಅಂತ ಬೇಡ್ಕೋತೇನಿ. ಇವತ್ತು ಗಣ್ ಗಣೇಶ್ ಚತುರ್ಥಿ ನಮ್ಮ ಫ್ರೆಂಡ್ ಮನ್ಯಾಗ ಸೆಲೆಬ್ರೇಟ್ ಮಾಡತ್ತೇವಿ ನಾವು, ಶ್ಯಾಮ್ ಆ್ಯಂಡ್ ದಿವ್ಯಾ ಅಂತ. ಲಾಸ್ಟ್ ಇಯರು ಅವ್ರು ಗಣಪತಿ ಇಟ್ಟಿದ್ರ, ಈ ವರ್ಷ ಗಣಪತಿ ಇಡ ಇಟ್ಟಾರ. ಸೊ ನಿನ್ನೆನ ಸ್ಥಾಪನೆ ಮಾಡಾರ. ನಿನ್ನೆ ಹೋಗಾಕಾಗ್ಲಿಲ್ಲ because ಬೇಬಿದೆಲ್ಲ ಸ್ಕೆಡ್ಯೂಲ್ ಇರ್ತೈತಿ, ಬೆಳಿಗ್ಗೆ ಮಲ್ಕೊಂಡಿರ್ತಾನವ ಇನ್ನು. ಸೊ ಈಗ ಹೊಂಟೇವಿ, ಎಲ್ಲ ಫ್ರೆಂಡ್ಸ್ ಎಲ್ಲ ಬರಾತಾರ ಅವ್ರ ಮನೀಗ. ಆ್ಯಂಡ್ ಬೇಬಿ ಜೆಂಡರ್ ರಿವೀಲ್ದಾಗ ನೋಡಿದ್ರಿ ಅಲ್ಲ, ನಮ್ಮ ಕ್ಲೋಸ್ ಫ್ರೆಂಡ್ ಸರ್ಕಲ್ ಎಲ್ಲಾರು ಇರ್ತಾರ. ಮಜಾ ಮಾಡೋಣಂತ. ಡೆಕೋರೇಷನ್ ಅಂತೂ ಮಸ್ತ್ ಆಗೈತಿ. ಅವ್ರದ್ದು ಫೋಟೋ ಕಳ್ಸಿದ್ದ, ಅಲ್ಲೇ ಹೋಗಿ ನಿಮಗೆ ಡೆಕೋರೇಷನ್ ಎಲ್ಲ ತೋರಿಸ್ತೇನಿ. ಆಮ್, ಅವ್ರಿಗೂ ಅವ್ರ ಜೊತೆನೂ ಮಾತಾಡ್ಸೋಣ. ಆ್ಯಂಡ್ ಎಲ್ಲ ಫುಲ್ ಮನಿ ಗಲಿಬಿಲಿ ಗಲಿಬಿಲಿ ಅಂತಿರ್ತೈತಿ. ಮಜಾ ಮಾಡೋಣಂತ. ಲೇಟ್ ಆಗೈತಿ already, so let's go. And Prashanth ನನ್ನ ವಿಡಿಯೋ ಶೂಟ್ ಮಾಡತ್ತಾರ, ಅವ್ರದ್ದು ಔಟ್ಫಿಟ್ ತೋರಿಸ್ತೇನೆ ಜಲ್ದಿನ. Hello Prashanth.
Hello.
So Prashanth full ಮಸ್ತ್ ರೆಡಿ ಆಗ್ಯಾರ. ಅಂಡ್ ಇದನ್ನ ನಾವು ನಮ್ದು ಟ್ರೆಡಿಷನಲ್ ಬೇಬಿ ಶವರ್ ಆದ್ಮೇಲೆ ಧಾರವಾಡದಾಗ ಸಾಯಿ ಭಜನಿ ಇಟ್ಕೊಂಡಿದ್ವಿ, ಅಲ್ಲಿ ತಗೊಂಡ್ವಿ.
ಹ್ಮ್ ಅಲ್ಲಿ ತಗೊಂಡೆ.
ಅಂಡ್ ಬೆಲ್ಗಮ್ದಾಗ ತಗೊಂಡ್ವಿ ಇದನ್ನ. ಆ ಟ್ರೆಂಡಿ ಐತಿ ಕುರ್ತಾ ಫುಲ್.
ಎಸ್.
ಎಸ್.
ಫುಲ್ ಒಂದು ಡಾರ್ಕ ಲೈಟ್ ಕಲರ್ ಮಸ್ತ್ ಆಗೈತಿ.
ಸೊ <laughs> ಹೆಂಗ ಅನ್ಸಾತೈತಿ ಗಣಪತಿ ಹಬ್ಬ?
ಏ ಗಣಪತಿ ಹಬ್ಬ ಮಸ್ತ್ ಜೋರ್. ಇಂಡಿಯಾದಾಗ ಇದ್ರ ನಮ್ಮ ಮನಿಯೊಳಗೆ ತರ್ತೇವೆ ಗಣಪತಿ.
ಹಾ, ಬೆಲ್ಗಮ್ದಾಗ ತರ್ತೇವೆ.
ಸೊ ಅದಕ್ಕೆ ಅಲ್ಲಿ ಮಿಸ್ ಆಗ್ತಿತ್ತು ಅನ್ಕೋತಿದ್ದೆ, ಬಟ್ ಇವ್ರು ಶ್ಯಾಮ್ ಅವ್ರ ತರತಾರ. ಸೊ ಮಸ್ತ್ ಚಲೋ ಆಗೈತೆ ನಮಗೆ, ಫುಲ್ಫಿಲ್ ಆಗತೈತಿ.
ಅದು ಫುಲ್ಫಿಲ್ ಆಗತೈತಿ ಇಲ್ಲೇ. ಆಮೇಲೆ ನಮ್ ಬಾಳ ಕ್ಲೋಸ್ ಫ್ರೆಂಡ್, ನಮ್ ಮನಿ ಗಣಪತಿನ ಅನಸ್ತೈತಿ ನಮ್ಗೆ ಎವ್ರಿ ಇಯರ್.
ಹಾ, ಅದೇ ಹಂಗೆ.
ಲಾಸ್ಟ್ ಇಯರು ಚಲೋ ಅನ್ಸಿತ್ತ.
ಎಸ್, ಬೇಬಿ ಯಾಕೋ ಇದು ಮಾಡತ್ತಾನ.
ಕ್ರಾಂಕಿ ಆಗಾನ, ಚಲೋ ನಡ್ರಿ ಹೋಗುನಂತ.
ಹ್ಮ್ ಚಲೋ, ಬಾಯ್ ಬಾಯ್.
ಬಾಯ್.
ನಿಮಗ್ ಮೇಲೆ ಆಕಾಶ ನೋಡಿದ್ರಿ? ಹೌದು ಹೌದು. ಅಯ್ಯೋ, ನಗ್ತೈತ ಇದು ಬಂಗಾರಿ. ಆಕಾಶ ನೋಡಿದ್ರಿ, ಹಿಂಗ ನೋಡ್ಕೊಂತ ಕುಂತ್ ಬಿಟ್ಟಿದ್ರಲ್ ಮೇಲೆ.
ಅಮ್ಮ ಫುಲ್ ಅವನ್ ಜೊತೆ ಮಾತಾಡ್ಕೊಂಡ್ ಕುಂತಾರ. ಅವನು ಆಟ ಆಡತಾನ, ಯಾಕಂದ್ರ ಮಲ್ಕೊಂಡಿದ್ದ ಮಧ್ಯಾಹ್ನ ಒಂದ್ ಟೂ ಅವರ್ಸ್ ಮಲ್ಕೊಂಡಿದ್ದ ಸ್ಟ್ರೆಚ್ದಾಗ.
ಹೌದನ?
ಸೊ ಅದಕ್ಕ ಫ್ರೆಶ್ ಅದಾನೀಗ.
And first time ಅವ ಇಷ್ಟು ಫಿಫ್ಟಿ ಮೆಂಬರ್ಸ್ ಮಿಡಲ್ ಹೋಗ್ತಿರುದು ನೋಡು, ನಾವ್ ರಿಯಾಕ್ಟ್ ಹೆಂಗ್ ಮಾಡ್ತಾನ. ಭಾಳ ಕ್ರಾಂಕಿ ಆದ್ರ ಅಲ್ಲೇ ಮಲಗಿಸ್ಬಿಡ್ತೇವಿ. ಸೊ ಅಮ್ಮ, ನಮ್ ಸಬ್ಸ್ಕ್ರೈಬರ್ಸಿಗೆ ವಿಶ್ ಮಾಡ್ತಿ?
ಹಾಯ್, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
<laughs> ಅಪ್ಪಿ, ನೀನು ವಿಶ್ ಮಾಡ್.
ಎಸ್, ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು, ಗಣೇಶ ಚತುರ್ಥಿದು ಶುಭಾಶಯಗಳು. ಆಮೇಲೆ ಬೆಂಗಳೂರು ಸೈಡ್ ಗೌರಿ ಗಣೇಶ ಅಂತಾರೆ.
ಗೌರಿ ಗಣೇಶ ಅಂತಾರ.
ಸೊ ಎಸ್, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅವರಿಗೂ. ಎಸ್, ಎಲ್ಲರೂ ಸೆಲೆಬ್ರೇಟ್ ಮಾಡೋಣ. ಈ ವ್ಲಾಗ್ದಾಗ ಎಲ್ಲ ನೋಡಕ್ಕಿರಿ ಹೆಂಗ್ ಮಾಡ್ತೀವಿ ನಾವು ಇಲ್ಲಿ ಅಂತಂದ.
ಹಾ, ಸೊ ಅವ್ರ ಮನಿ ಥರ್ಟಿ ಮಿನಿಟ್ಸ್ ಐತಿ, ಈಗ ಬಿಟ್ಟೇವಿ. ಕರೆಕ್ಟ್ ಸೆವೆನ್ ಓ ಕ್ಲಾಕಿಗೆ ಹೋಗಿ ರೀಚ್ ಆಗ್ತೇವಿ.
ಏನಪ್ಪ,
ಆ್ಯಂಡ್ ಡಿನ್ನರ್ ಅರೇಂಜ್ ಮಾಡ್ಯಾರ, ಆ, ಪ್ರಸಾದ ಐತಿ ಅದಾದ್ಮೇಲೆ. ಸೊ ಫಸ್ಟ್ ಈಗ ಹೋದ್ಕೂಳೆ ಈಗ ಆರತಿ ಮಾಡ್ತಾರ ಆ ಗಣಪತಿದ. ನಾನ್ ಹೇಳ್ದಂಗ ನಿನ್ನೆ ಸ್ಥಾಪನೆ ಮಾಡ್ಯಾರ, ನಿನ್ನೆನು ಎಲ್ಲಾ ಪೂಜಿ ಮಾಡ್ಯಾರ. ಇವತ್ ನಾವೆಲ್ಲಾರು ಹೋದ್ಮೇಲೆ ಜೊತಿಗ ಆರತಿ ಮಾಡ್ತಾರ. ಎಷ್ಟ್ ಖುಷಿ ಅನಸ್ತೈತಿ ಎಲ್ಲಾರು ಜೊತಿಗ್ ಸೆಲೆಬ್ರೇಟ್ ಮಾಡುದ. ಎಲ್ಲಾ ಹಬ್ಬನ ನಮ್ಮ ಫ್ರೆಂಡ್ಸ್ ಜೊತಿ ಆಚರಿಸ್ತೇವಿ ನಾವೆಲ್ಲೇ, ಬಹಳ ಖುಷಿ ಅನಸ್ತೈತಿ. ಅಂಡ್ ಆಗಲೇ ಪ್ರಶಾಂತ್ ಹೇಳ್ದಂಗ ಬೆಲ್ಗಮ್ದಾಗೂ ಗಣಪತಿ ಇಡ್ತಾರ, ಮತ್ ಅಳ್ನಾವರ್ದಾಗೂ ಗಣಪತಿ ಇಡ್ತಾರ.
ಅಳ್ನಾವರ್ದ
ಆ, ಪಪ್ಪಾನೂರ್ ಅಳ್ನಾವರ.
ನಾವ್ ವರ್ಷ ಅಳ್ನಾವರ್ಕು ಹೋಗ್ತಿದ್ವಿ, ಈ ವರ್ಷ ಅಮೇರಿಕದಾಗ ಇವ್ರ ಜೊತೆ ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡಕತ್ತೇವಿ.
ಫಸ್ಟ್ ಟೈಮ್ ಎವ್ರಿ ಇಯರ್ ಅಳ್ನಾವರ್ಗ್ ಹೋಗ್ತಾರ, ತಪ್ಸಂಗಿಲ್ಲ. ಆ, ಆಮೇಲೆ ಅಳ್ನಾವರ್ದಾಗ ಹನ್ನೊಂದ್ ದಿನ ಗಣಪತಿ ಇಡ್ತಾರ. ಅಲ್ಲಿ ಎಲ್ ಇಡೀ ಊರ್ದಾಗ ಎಲ್ಲಾರು ಹನ್ನೊಂದ್ ದಿನ ಗಣಪತಿ ಇಡ್ತಾರ. ಬೆಲ್ಗಮ್ದಾಗ ಫೈವ್ ಡೇಸ್ ಗಣಪತಿ ಇಡ್ತಾರ. ಆಮೇಲೆ ಫೈವ್ ಡೇಸ್ ಆದ್ಮೇಲೆ ವಿಸರ್ಜನೆ ಮಾಡ್ತಾರ. ಸೊ ಬರ್ರಿ ಹೋಗುಣಂತ ಈಗ. Hi aunty.
Hi.
ಇವ್ರ ಶ್ಯಾಮ ಅವ್ರ ಮಮ್ಮಿ. ಆಕ್ಚುಲಿ ಬೆಲ್ಗಮ್ದಾಗ ಇರ್ತಾರ, ಈಗ ಇಲ್ಲಿ ಬಂದಾರ. ಲಾಸ್ಟ್ ಇಯರ್ ಗಣಪತಿ ಹಬ್ಬಕ್ಕೂ ಇದ್ರಿ ಹೌದಿಲ್ಲ ಆಂಟಿ ನೀವ? ಈ ವರ್ಷ ಗಣಪತಿ ಹಬ್ಬಕ್ ಅದಾರ. ಎವ್ರಿ ಇಯರ್ ಹಿಂಗ ಬರ್ತಿರ್ರಿ, ನಮ್ ಜೊತೆ ಸೆಲೆಬ್ರೇಷನ್ ಮಾಡ್ತಿರ್ರಿ ಆಂಟಿ, ವಿಶ್ ಮಾಡ್ತೀರಿ.
ಗೌರಿ ಗಣಪತಿ ಹಬ್ಬಕ್ಕೆ ಎಲ್ಲರಿಗೂ ಶುಭಾಶಯಗಳು.
Thank you. <laughs> Yes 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 ಅವ್ರ ಫೋಟೋ ತಕೊಳತಾರ ಇಲ್ಲೇ.
Welcome.
Yes, continue. <laughs> Rangoli ಚಂದ ಆಗೈತೆ ಆಂಟಿ, ಮಸ್ತ್ ಆಗೈತಿ ರಂಗೋಲಿ, ಮಸ್ತ್ ಆಗೈತಿ.
ಇದು ಅದಾದ್ಮೇಲೆ ಇದು.
ಇಲ್ಲೊಂದು ಹಾಯ್ ಹೇಳ್ಬಿಡ್ರಿ ಮಲ್ಲಿಕಾ, ಹಾಯ್. ಹಾ, ನಾವು
मनु तू पण ये नेक्स्ट. हा सिंगल हा तू डबल आहेस.
ಅಮ್ಮ ಬಾ.
ನೀವಿಬ್ರು ತರ್ಸ್ಕೊಂಡ್ರ?
ತರ್ಸ್ಕೊಂಡೆ.
Bala, give me a minute, okay? Hi, welcome, welcome. Hey Vallabh.
Hey, Vallabh, your friends.
यहाँ पे
Oh, okay.
ಇನ್ನೊಂಚೂರು ಶಿಫ್ಟ್ ಆಗಿ ರೈಟ್ ಸೈಡ್ಗೆ.
Thank you.
ए मनु ये
ಜೋರಾತ ಕಪಲ್.
हाँ correct. One.
As I tape, like you know that.
Thank you.
Prashant के बाद वाले कोई भी नहीं दिख रहा है। वही.
One more, one more person has to come down.
Now थोड़ा विदुर इस तरफ और चिपको और चिपको. Smile. और कुछ पोस्ट करना है? नमस्ते करो सब लोग.
ಹಾ, ನಮಸ್ತೆ ಕರೋ. ಹೇ, ನೈಸ್, ಚಂದ ಬರಾತೈತಿ.
Setup, you all girls photo ಹಿಂಗ.
ಏ, ನಾವು ಆಲ್ ಗರ್ಲ್ಸ್. ಹಾ.
Thank you.
ಬಂತಾ? Thank you.
Family picture.
Manu, ಏಕಿ ಒಂದ್
Ready?
ಒಂದೇ ನಿಮಿಷ.
Smile.
Hmm
Okay, one, two, three, smile. Once more. Smile.
Next ಫೋಟೋನಾಗ ಇಬ್ರು ಅಂಟಿಗಳು ನೋಡುವಾಕ್ರಿ.
ಹಾ.
ಇದೇನಿದು? ಹಾ, ಎಸ್ ಎಸ್.
ಆಂಟಿ, ನೀವ್ ಏನ್ ಆಂಟಿ ಡಾಯ್ಬ್ಲೂ ಏಕ್ನಾಗ ಮೇಘಾನ್ ಮಮ್ಮಿನೋ ಅಕ್ಕನೋ ತಂಗಿನೋ ಗೊತ್ತಾಗ್ಲಿಲ್ಲ ನಮ್ಗ್ರಿ.
ಈಗ ಈಗ ಹೆಂಗ್ ಕಾಣ, ಈಗ ಮಮ್ಮಿ ಕಾಣತ್ತಾರದಲ್ಲಿ.
ಆ, ಇಲ್ಲಿ ಈಗ ಅಕ್ಕ ಕಾಣಾಕತ್ತಾರ.
ಸ್ಮೈಲ್. ಒನ್ ಮಿನಿಟ್,
ಆಂಟಿ, ನೀವು ಮಿಡಲ್.
ಅದೊಂಥರ ಸಂತೂರ್ ಸಂತೂರ್ ಆಡ್
ಇನ್ನೋ ಲಾಸ್ಟ್ ಲಾಸ್ಟ್ ಲಾಸ್ಟ್.
ನಗಸ್ಕತ್ತ ನಾವು ಮುದ್ದಾಮ್
ನೆನಪ್ ಬಂತ್ ನಮಗ.
ಹಾ, ನಗ್ಸಾತಾರ.
ನಿಮಗ ಆಂಟಿನೋ ಸಿಸ್ಟರ್ ಏನಂತ ಮುದ್ದಾಮ್ ನಗಸ್ಕತ್ತಾನವ.
ಹಾ,
ಅದು ಒಂದಪ್ಪ
ಓಕೆ, ಒನ್ ಮೋರ್. ಹಾ, ಇದು ಇದು ರಂಗೋಲಿ ಬರಲ್ಲ ಅಂತ.
ಹಾ ಹಾ
ನೀವು ಗ- ನಾವು ಕಣ್ ಮುಚ್ತೀವಿ, ಒನ್ ಟೂ ತ್ರೀ ಅನ್ಬೇಕು. ತ್ರೀ ಅಂದ ಕಣ್ ತೆಗಿತೀವಿ.
ಎಸ್ ಎಸ್.
ಹಾ.
ಹಾ, one two three, smile.
Lakshit Panja.
One more.
S, ಈಗ ಶ್ಯಾಮ್ ಅವ್ರ ಮನಿಗ್ ಬಂದ್ವಿ. ಅಂದ್ರ ಸ್ವಲ್ಪ ಹೊತ್ತು ಆತ ಬಂದ, ಎಲ್ಲಾ ಫೋಟೋ ಎಲ್ಲಾ ತಗ್ಸ್ಕೊಂಡ್ವಿ, ಕಪಲ್ ಫೋಟೋಸ್ ಆತು, ಫ್ರೆಂಡ್ಸ್ ಫೋಟೋ ಆತು. ಈಗ ಆರತಿ ಮಾಡ್ತಾರ, ಇನ್ನೊಂದ್ ಸ್ವಲ್ಪ ಜನ ಬರೋರ್ ಅದಾರ. ಡೆಕೋರೇಷನ್ ಅಂತೂ ಭಾಳ ಅಂದ್ರ ಭಾಳ ಚಂದ ಆಗೈತಿ. ಆಮೇಲೆ ರಂಗೋಲಿ ನೋಡ್ರಿ, ಆ ದಿವ್ಯಾ ಅವ್ರ ಕೋ ಸಿಸ್ಟರ್ ಹಾಕ್ಯಾಳ ಇದನ್ನ, ಭಾಳ ಪ್ರಿಟಿ ಆಗೈತಿ ರಂಗೋಲಿ.
ರಂಗೋಲಿನೂ ಎಷ್ಟು ಚಂದ.
ಅಮ್ಮ, ನೀ ಏನ್ ಹೇಳ್ತಿ ಸೆಲೆಬ್ರೇಷನ್ ನೋಡಿ?
ನನಗೆ ಇಲ್ಲಿ ಈ ಈ ಸಲ ಅಮೆರಿಕದಾಗ ಸೆಲೆಬ್ರೇಟ್ ಮಾಡ್ತಿರೋದು ಬಹಳ ಖುಷಿ ಅನಿಸ್ತದೆ. ಅದ್ರಾಗ ಇವ್ರ ಫ್ರೆಂಡ್ಸ್ ಜೊತೆಗೆ ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿರೋದು ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಎಲ್ಲರೂ ಎಷ್ಟು ಸಂತೋಷವಾಗಿ ಎಷ್ಟು ಚಂದ ರೆಡಿಯಾಗಿ ಬಂದಾರ ಅಂದ್ರ
<laughs> ಇಂಡಿಯಾ
ಇವ್ರನ್ನೆಲ್ಲ ಇಂಡಿಯಾದಾಗೂ ಚೆನ್ನಾಗ್ ಮಾಡ್ತೇವೆ ನಾವು. ಅಣ್ಣವ್ರಕ್ ಹೋಗಿರ್ತೇವೆ, ಅಲ್ಲೇ ನಮ್ಮ ಫ್ಯಾಮಿಲಿ ಅಣ್ಣವ್ರ ಫ್ಯಾಮಿಲಿ ಅಷ್ಟು ಕೂಡ ಮಾಡಿರ್ತೇವೆ. ಆದ್ರೆ ಇಲ್ಲಿ ಎಷ್ಟು ಜನ ಬಂದಾರ ಒಳಗೆಲ್ಲ ಅಂದ್ರ ಫ್ರೆಂಡ್ಸ್ ಒಂಥರ
ಇಂಡಿಯಾ ಆಗತೇನ ಐತಿ ವೈಬ್.
ಇಂಡಿಯಾ, ಹಾ, ಅಮೆರಿಕದಾಗ ಅದಾವೆ ಅನ್ಸಲ್ಲ, ಇಂಡಿಯಾದಾಗ ಅದಾವೆ. ಇಂಡಿಯಾಕ್ಕಿಂತ ಹೆಚ್ಚಿಗೆ ಗ್ರ್ಯಾಂಡ್ ಆಗಿ ಮಾಡ್ತಿದ್ದಾರೆ ಇಲ್ಲಿ ಎಲ್ಲರೂ ಸೇರಿ.
ಡೆಕೋರೇಷನ್ ಹೆಂಗಾಗೈತಿ?
ಡೆಕೋರೇಷನ್ ಮಸ್ತ್ ಆಗಿದೆ,
ಎಸ್.
ಸಖತ್.
ನನಗಂತೂ ಇಲ್ಲ. I
Krishna Hare Krishna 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 Hare Hare, Hare Ram Hare Ram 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 Hare Hare, Hare Krishna Hare Krishna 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 Hare Hare. Morya.
Morya ಜೈ.
ಬಂದಿ ಅಲ್ಲೇ. ಓ,
ಶ್ಯಾಮ್ ಹೇಳ್ಬಿಡು ಊಟಕ್ಕೆ ಏನೇನಾಯ್ತು ಅಂತ ಹೇಳಿ. ಏನೇನಿದ?
ಇದು ಕಡಾಯಿ ಪನ್ನೀರು,
ಕಡಾಯಿ ಪನ್ನೀರ್, ಸಮೋಸ, ಚಪಾತಿ, ಇದ ಪುಲಾವ್,
ಇದು ಪುಲಾವ್, ಇದು ಕರ್ಡ್ ರೈಸ್,
ಇದ
ಇದು ರಸಮಲಾಯಿ.
ಡೆಸರ್ಟ್ ಅನ್ನ.
ಕೊಳ್ಳಿದಾರ ಪುಣ್ಯ ಕೊಡ್ಲಿದಾರ ಯಾರು
ಎಲ್ಲೆಲ್ಲ ಆರ್ಡರ್ ಮಾಡಿದ್ರಿ ಇದೆಲ್ಲ? ರೆಸ್ಟ್ ಕೇಟ್ರಿಂಗ್.
ರೆಸ್ಟೋರೆಂಟ್ ಆಗಿದೆ. ಎಸ್ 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 ಎರಡು ಬೇರೆ ಕಡೆ, ಎರಡು ಬೇರೆ ಕಡೆ.
ನೈಸ್.
ನೋಡಲ್ಲ ಏನೇನ್ ಅದಾವ ನೋಡು.
ಇನ್ನೊಂದ್ಸತಿ ತೋರಿ ಎಲ್ಲ ಸ್ಟಾರ್ಟಿಂಗ್.
ಹಾ,
He Ganpati tusk and everything. He's like, I know this idol. Now what is this called? And we are like, Ganesha. ऐसे सब उसको backstory बताया.
ಪಾಪು ಅಳಾತೈತಿ, ಪ್ರಶಾಂತ್ ಹಿಡ್ಕೊಂಡಾರ, ನಾವ್ರಿ ಊಟ ಮಾಡ್ಸಾತೇನಿ. ಯಪ್ಪ, ಸುಸ್ತಾತ.
Okay okay. So I am just going to test one. ಹೋಗೋಂಗೆ
ಹಾ ಹಾ ಹಾ.
I test one, then I'll come and stand over here. So Divya, यहाँ देखो, दिव्या
ಓ
और थोड़ा सा स्विच लगा चलो उसके बाद जाओ। हाँ, okay, now I think everyone is there.
ಎಲ್ಲ
ಓಯ್ ಮಸ್ತ್ ಇಟ್ಕೊಡ್ತಾನ ಯಾರಲ್ಲಿ?
Okay.
Shyam ಕಾಕ. ಹ್ಮ್ ಹ್ಮ್.
ಪೇಂಟ್ ಮಸ್ತ್ ಆಗೈತ್ ನೋಡದು. ಅಲ್ಲ,
ಯಾವ್ದು?
ಅಲ್ಲಿ ಗಣಪತಿದು ಗಣಪತಿದೊಂದು ಇದು ಸೊಂಡಿ ಈ ಕಡೆಯಿಂದ
ಗಣಪತಿ ಬಪ್ಪ ಮೌರ್ಯ. ಓ ಅದ.
ಅಲ್ಲ, ಕಲರ್ ಕಾಂಬಿನೇಷನ್.
ಹ್ಮ್, ಗಣಪತಿ.
हाँ हाँ हाँ, ಸಖತ್.
ಆಯ್ತಂಟಿ, ಅಲ್ಲೇ ಅಲ್ಲಿ ದೀಪ ಅದಾವಲ್ಲ, ಅಲ್ಲಿ ಲೈಟ್ ಐತಿ.
ತಿರುಗಿದ್ರ ಬರ್ತಾವ, ರೌಂಡ್ ತಿರುಗಿದ್ರ.
ಬರ್ತೈತಿ ಬರ್ತೈತಿ, ಎಲ್ಲ ಬರ್ತೈತಿ. ಇಲ್ಲಿ ನೋಡ್ರಿ, ಈಗ ಬರ್ತೈತಿ. ಊ
ಭಾರಿ ಆತ್ವ
ಓಕೆ, ಹಾ, ನೀ ಹೋಗಿ ಹೇಳ್ಬೇಕು ನಾವು.
Yeah.
Okay, ವಾ
One, two, three, start.
ಬಾ, ಹಾಯ್ ಮಾಡ್ಕೊಂಡು.
ಓ, ನೈಸ್. ಅಮ್ಮ ನೆಕ್ಸ್ಟ್. ಆಂಟಿ. ಓ ಅಜಲ್ವಾ ಅಜಲ್ವಾ ಅಜಲ್ವಾ.
Don't have to do anything. Come on, come on, Manu, next. ಅದೇ सगळे सगळे करायचं. Next, next.
No, go inside. No, no. Okay, don't go. Okay. One, two, three, start.
Shyam Divya ಆಗಿಲ್ಲ.
Manu, one, two, three, start. La, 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 la.
O Nice. ಹಾ, Shyam Divya next. Hmm.
Okay. Sham. Sham.
हाँ,
One. Go in, go in.
ऐसा okay.
One. Hey, go in, go in. Go in. I'm gonna go in.
मेरे थोड़ा बना तुम.
Okay. One, two, three, start.
Okay.
Hello, good morning, welcome back. ನಿನ್ನಿದ celebration ಎಲ್ಲ ನೋಡಿದ್ರಿ ಅಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಆತ ಸೆಲೆಬ್ರೇಷನ್. ಆ್ಯಂಡ್ ಇವತ್ತು ನಮ್ಮ ಇನ್ನೊಂದು ಫ್ರೆಂಡ್ ಮನೆಗೆ ಹೊಂಟೇವಿ. ಅವರು ಗಣಪತಿ ಇಟ್ಟಾರ ಈ ವರ್ಷ, ಜಯಶ್ರೀ ಆ್ಯಂಡ್ ವಿಜಯ್ ಅಂತ. ಸೊ ಅವ್ರ ಮನೆಗೂ ಹೋಗ್ಬೇಕು. ಆ್ಯಕ್ಚುಲಿ ಅವ್ರು ನಿನ್ನೆನ ಕರೆದಿದ್ರ, ನಿನ್ನೆ ಮತ್ತು ಇನ್ನೊಂದು ಫ್ರೆಂಡ್ ಮನೆಗೆ ಹೋಗಿದ್ವಿ ಅಲ್ಲ, ಸೊ ಅದಕ್ಕೆ ಇವತ್ತು ಹೊಂಟೇವಿ. ಅವರು ಐದು ದಿನ ಇಡ್ತಾರೆ ಗಣಪತಿ. ಅಮ್ಮ ಬಂದ್ರು ನೋಡ್ರಿ. ಅಮ್ಮ ಹಾಯ್.
ಹಾಯ್ ಹಾಯ್.
<laughs> ಇವತ್ತು ಸ್ವಲ್ಪ ಕುರ್ತಾ ಹಾಕೊಂಡೇವಿ, because ನಿನ್ನೆ ಸಾರಿ ಉಟ್ಕೊಂಡಿದ್ವಿ.
ನಿನ್ನೇನೋ ಸಾಯಂಕಾಲ ಇತ್ತು, ಹಂಗಾಗಿ ಸೀರೆ ಉಟ್ಕೊಂಡ್ವಿ.
ಸೀರೆ ಉಟ್ಕೊಂಡ್ವಿ.
ಇವತ್ ಮಧ್ಯಾಹ್ನ ಅಲ್ಲ, ಸ್ವಲ್ಪ ಬಿಸಿಲು.
ಸೊ ಬಿಸಿಲೈತಿ, ಶಕಿ ಐತಿ. ಆಮೇಲೆ ಪಾಪು ಒಂದು ರೂಟೀನ್ ಎಲ್ಲ ಈಗ ಮುಗೀತು, ಅದಕ್ಕೆ ಆರಾಮ ಕುರ್ತಾ ಹಾಕೊಂಡೇವಿ. ಸೊ ಈಗ ಹೊಂಟೇವಿ. ಆ, ಬರ್ರಿ, ಹೆಂಗಿರ್ತೈತಿ ಅಂತ ತೋರಿಸ್ತೇನೆ. ಅವ್ರ ಮನ್ಯಾಗು ಮಸ್ತ್ ಐತಿ ಗಣಪತಿ. ಆಕಿ ಫೋಟೋಸ್ ಕಳ್ಸಿದ್ಲ, ಭಾಳ ಚಂದ ಐತಿ ಡೆಕೋರೇಷನ್ ಎಲ್ಲ. ಸೊ let's go ನಾವು.
ಇದನ್ನ ಹೇಳಿಲ್ಲ.
Hello, happy Ganesh Chaturthi.
Happy Ganesh Chaturthi.
Sorry, ಹಮಾರಾ late ಹುವಾ. Hello, happy Ganesh Chaturthi. Hi. ಏ ತಡಿ, ಇಡ್ತೀನಿ ಇದನ್ನ. ಹೌ ಡಬ್ಬಿ ಇತ್ತು. Happy Ganesh Chaturthi. Hi Snehal, happy Ganesh Chaturthi. Where is Amit?
He went to play cricket.
Oh.
ಹಾ, ಈಗ ಒಂದು ಎಷ್ಟೊತ್ತ ಎಷ್ಟು ದಿವಸ?
ಹತ್ತು ದಿವಸ ಆತು.
आगे जाना चाहिए, आगे जाओगे ना तो फेस।
हाँ, बहुत लाइक वो स्माइल ही करता रहता है हर बार.
वो बोर हो गया है उसके मम्मी पापा का
तो तुम लोग आ जाओ एवरी डे.
क्या कर रहे हैं प्रशांत, बताओ बाबा.
So ಇಲ್ಲೇ ನನ್ನ ಫ್ರೆಂಡ್ ಸಂಜನಾ ನನಗೆ ತುಳಸಿ ಪ್ಲಾಂಟ್ ತೊಗೊಂಡು ಬಂದಿದ್ಲ ಗಣಪತಿ ಹಬ್ಬಕ್ಕಂತ. ಸೊ ಅಕ್ಕಿನ ಮನ್ಯಾಗ ತುಳಸಿ ಪ್ಲಾಂಟ್ ಬೆಳೆಸ್ತಾಳಕ್ಕಿ. ಸೊ ಅದ್ರದ್ದು ಸೀಡ್ಸ್ಲೇ ಒಂದು ಪ್ಲಾಂಟ್ ಬೆಳೆಸಿದ್ಲ, ಅದನ್ನು ನನಗೆ ಉಡಿ ತುಂಬಿ ಕೊಟ್ಲ. ಎಷ್ಟು ಖುಷಿ ಅನಿಸ್ತೈತಿ ಆ ಹಬ್ಬದ ದಿನ ಹಿಂಗೆ ಫ್ರೆಂಡ್ಸ್ ಏನಾರ ಗಿಫ್ಟ್ ಕೊಟ್ರೆ ಭಾಳ ಖುಷಿ ಅನ್ನಿಸ್ತ. ಆಮೇಲೆ ಪಾಪುಗೂ ಒಂದು ಗಿಫ್ಟ್ ತೊಗೊಂಡು ಬಂದಿದ್ಲ, ಬುಕ್ ತೊಗೊಂಡು ಬಂದಿದ್ಲು ಪಾಪುಗ. Thank you Sanju, so sweet of you. And ಹಿಂಗೆ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಎವ್ರಿ ಇಯರ್. ಸೊ ಮುಂದೆ ಸೆಲೆಬ್ರೇಷನ್ ಎಲ್ಲ ನೋಡ್ತೀರಿ ನೀವು, ಸೆಲೆಬ್ರೇಷನ್ ಕಂಟಿನ್ಯೂಸ್.
अभी थ्री थाउजेंड चल रहा है। अच्छा, वो भी घर थ्री थाउजेंड में ही है।
हमारा घर में ट्वेंटी थ्री हंड्रेड में वो कर रहे थे। हमने उनको परेशान कर करके महात्मा गांधी स्टाइल दो सौ कम करवाया।
क्योंकि हमारा कम है, नहीं हमारा कम चल रहा है अभी और हम हमसे ज्यादा ले रहे हैं।
हाँ। ओके।
हाँ, वैसे ही रहता है, मैडिसन में भी वही था।
हाँ, वही करते वो लोग।
Because हम जहाँ रह रहे थे तो वहाँ पे ट्वेंटी थ्री हंड्रेड किया था and now we shifted twenty five hundred.
हम्म हम्म Ganpati Bappa Mangalmurti Ganesh Ganesh
Morya! Morya! Morya!
Was there and she was missing.
But, uh, they couldn't recover her body for like two, three months.
Don't know what's the story, but she like uh, don't know where she went, but she was missing after her baby
And she was pregnant.
Oh, this woman had a baby.
shower. This is where?
Like she just gave birth to a baby.
It's in California or Okay.
Is it? Oh, hmm.
Ah, <laughs> full crazy.
Ah.
And the police are searching everywhere. everywhere.
दिखाओ एक बार.
ಈ ಕಡೆ ತಿರುಗಿ ನಮಸ್ಕಾರ
No, no leads.
इतना
Like,
Okay.
Like अच्छा
and he is not. He already has a lawyer, so they can't force him to say anything.
बना रहा है पर इधर थोड़ा
Yeah, here it is very difficult.
bright आला ना, पर अच्छा है।
Very difficult.
If they say I don't want to talk till my lawyer is here, then you can't
Yeah.
एक बार.
In India, they can beat and or make something out of it. There is no fear as well. And that too, the case is like they haven't found her body and they don't know whether he is the murderer.
तो थोड़ा ऐसे हो।
Like there are so many speculations that time they are can they play that.
हाँ,
अच्छा है। Thank you. हाँ।
आ जाओ सब लोग.
इंडिया।
कृपा जयाची सर्वांगी सुंदर ओटी शेंदुराशी
कंठी झळके माळ मुक्ता फाळांची. जय देव जय देव जय मंगलमूर्ती, दर्शन मात्रे मन कामना पूर्ती. जय देव जय देव. रत्ना खचित वरा तुझ गौरी कुवरा, चंदनाची ओटी कुंकुम के.
Hey.
उसका ही बाल खींच रहा है अभी वो।
Oh.
<laughs>
Oh.
ओ, कौन है वो?
Oh. अरे अरे अरे। Oh. Oh.
ಸೊ ಯಾ, ನೋಡಿದ್ರಲ್ಲ ನಾವು ಹೆಂಗೆ ಗಣಪತಿ ಹಬ್ಬ ಆಚರಿಸಿದ್ವಿ ಯು ಎಸ್ ಎದಾಗ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಖುಷಿ ಆತ ಎಲ್ಲ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡಿ. Hope you guys enjoy the vlog. Next ವ್ಲಾಗ್ದಾಗ ಜಲ್ದಿ ಸಿಗೋಣಂತ. ಅಲ್ಲಿ ತನಕ ಎಲ್ಲರೂ ಮಜಾ ಮಾಡ್ಕೊತೀರಿ. Bye bye, take care all and thank you for watching my vlogs.